ನಮಸ್ಕಾರ ಎಲ್ಲರಿಗೂ, ರಂಜಾನ್ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಹೋಲಿನೂ ಇದೆ. ಹೋಲಿ ಹಬ್ಬದ ಶುಭಾಶಯಗಳು ನಮ್ಮ ಹಿಂದೂ ಬಂಧುಗಳಿಗೆ. ನಮ್ಮ ಹಿಂದೂ ಬ್ರದರ್ಸ್ ಇದ್ದಾರೆ, ಅವ್ರಿಗೆಲ್ಲ ಹೋಲಿ ಶುಭಾಶಯಗಳು. ಇವತ್ತು ನಾರ್ತ್ ಕಡೆ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ಇವತ್ತು ಗಲಾಟೆ ಎಲ್ಲ ಮಾಡ್ಕೊತವ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೊತಿದ್ದಾರೆ, ಒಬ್ರಿಗೊಬ್ರು ಸಪೋರ್ಟ್ ಇಲ್ಲ. ನಾವು ಒಂದು ಮೆಸೇಜ್ ಕೊಡ್ತಾಯಿದ್ದೀವಿ. ಪ್ರತಿ ಸಲ ನಾವು ಹಂಚೋ ಟೈಮಲ್ಲಿ ಒಂದೇ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀವಿ. ನಮ್ಮ ಹಿಂದೂ ಬ್ರದರ್ಸು, ನಮ್ಮ ಮುಸ್ಲಿಂ ಬ್ರದರ್ಸ್ ಎಲ್ಲರೂ ಒಗ್ಗಟ್ಟಾಗಿರಬೇಕು, ಒಂದು ಯೂನಿಟಿಯಾಗಿರಬೇಕು ಅಂತ ನಾವು ಈ ಮೆಸೇಜ್ ಕೊಡೋಕ್ಕೆ ಒಂದು ಈ ಥರ ಒಂದು ಕಾರ್ಯಕ್ರಮ, ಒಂದು 4-5 ದಿವಸ ಪ್ರೋಗ್ರಾಮ್ ಹಂಚೋದು. ನಾವು ಡೈಲಿ 2-2,500 ರೇಷನ್ ಹಂಚ್ತಾ ಇದ್ದೀವಿ. ನಾವು 10,000 ರೇಷನ್ ಹಂಚ್ತಾ ಇದ್ದೀವಿ ಈ ಸಲ. ಇದರಿಂದ ನೋಡಿ, ನೀವೇ ನೋಡ್ಬೋದು, ನೀವು ಒಂದು ಆ ಕಡೆ ಕ್ಯಾಮ್ರಾ ತಿರ್ಸಿ ನೋಡಿ, ಇದರಲ್ಲಿ ಯಾರು ಹಿಂದೂಸು ಮುಸ್ಲಿಮ್ಸ್ ಏನೋ ಗೊತ್ತಾಗ್ತದೆ, ಎಷ್ಟು ಜನ ಬಂದಿದ್ದಾರೆ. ನಾವು ಈ ಥರ ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀವಿ. ಹೋಲಿನೂ ಆ ಹಬ್ಬ ಬಂದಿದೆ ವರ್ಷಕ್ಕೊಂದ್ಸಲ, ಅವರು ಜೋರಿಗೆ ಆಚರಿಸಲಿ. ರಂಜಾನು ಬಂದಿದೆ ವರ್ಷಕ್ಕೊಂದ್ಸಲಿ, ಅವರು ಆಚರಿಸಲಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಯೂನಿಟಿಯಾಗಿ ಇಬ್ಬರು ಜೊತೇಲಿ ನಡೆದ್ರೇ ಅದೇ ಒಂದು ನಮ್ಮ ಭಾರತದ ಒಂದು ಸಂಸ್ಕೃತನೂ ಒಂದು ನಮ್ಮ ಭಾರತಕ್ಕೆ ಒಂದು ಬ್ಯೂಟಿನೂ ಅದೇ. ಎಲ್ಲರೂ ಒಗ್ಗಟ್ಟಿಗಿರ್ತೀವಿ, ಒಬ್ರಿಗೊಬ್ರಿಗೆ ನಾವು ಸಪೋರ್ಟ್ ಮಾಡ್ಕೊತೀವಿ ಅಂತ ನಾವು ತೋರಿಸ್ಕೊಬೇಕು. ಅದೊಂದು ಮೆಸೇಜ್ ಹೋಗಲಿ ಅಂತ ನಾವು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀವಿ ನಾವು.
ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ರು?
ರಾಮಲಿಂಗ ರೆಡ್ಡಿ ಸಾಹೇಬರು, ಸೌಮ್ಯ ಮೇಡಮ್ ನೇತೃತ್ವದಲ್ಲೇ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಇದು 10ನೇ ವರ್ಷ ನಾವು ಮಾಡ್ತಾ ಇರೋದು. ಅವರಿಬ್ಬರೂ ಬಂದಿದ್ದರು. ಪ್ಲಸ್ ನಮ್ಮ ರಿಜ್ವಾನ್ ನವಾಬ್ ಸಾಹೇಬರು ವೈಸ್ ಚೇರ್ಮನ್ KSRTCಗೆ ಆಗಿದ್ದಾರಲ್ಲ, ಅವರು ಬಂದಿದ್ದರು. ಎಕ್ಸ್ ಕಾರ್ಪೊರೇಟರ್ ನಮ್ಮವರು, ಅವರು ಬಂದಿದ್ದಾರೆ. ಪ್ಲಸ್ ನಮ್ಮ ಮಂಜುನಾಥ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರು ಬಂದಿದ್ದಾರೆ. ಈ ಥರ ಲೀಡರ್ಸ್ ಎಲ್ಲ ಬಂದು ಹೋಗಿದ್ದಾರೆ ಈ ಫಂಕ್ಷನ್ಗೆ. ಇದು ಥರ್ಡ್ ಡೇ ಸರ್, ಇವತ್ತು ಇನ್ನೂ 2 ದಿವಸ ಇದೆ. ಇದು 10th year ನಾವು ರೇಷನ್ ಹಂಚ್ತಾ ಇರೋದು.
ಜನಕ್ಕೆ ಏನು ಹೇಳಕ್ ಬಯಸ್ತೀರಿ ಈ ಕ್ಷೇತ್ರದ ಜನಕ್ಕೆ?
ಜನಕ್ಕೆ ಅದೇ ಹೇಳಲ್ಲ ಸರ್, ನಾನು ಒಂದೇ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು. ಯಾವುದೋ ಸಮುದಾಯ ಇರಲಿ, ಕ್ರಿಶ್ಚಿಯನ್ ಇರಲಿ, ಮುಸ್ಲಿಮ್ಸ್ ಇರಲಿ, ಹಿಂದೂಸ್ ಇರಲಿ, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ಒಬ್ರಿಗೊಬ್ರು ನಾವು ಒಂದು ಸ್ಟ್ರೆಂತಾಗಿ ನಿಂತಿರಬೇಕು, ಅದೇ ಹೇಳ್ತೀನಿ ಎಲ್ಲರಿಗೂ.
ಇವತ್ತು ರಂಜಾನ್ ಆಗಿ ಆಸಿಫುಲ್ಲಾ ಶರೀಫು ರೇಷನ್ ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾವ್ರೆ. ಪ್ರತಿ ವರ್ಷ ಈ ಬಾರಿ ಸೇರಿಸಿ 10ನೇ ವರ್ಷ ಇರ್ಬೋದು. ವರ್ಷ ವರ್ಷ ಬಡವ್ರಿಗೆ, ಹಿಂದೂ ಭಾಯಿ ಆಗಲಿ ಮುಸ್ಲಿಮ್ಸ್ ಅವ್ರಿಗೆ ಎಲ್ಲ ಸೇರಿಸಿ ತಿಂಗಳಿಗೆ ರಂಜಾನ್ ಹಬ್ಬ ಮಾಡಲಿ ಅಂತ ರೇಷನ್ ಕಿಟ್ ತಿಂಗಳು ಎಲ್ಲ ಆಗತ್ತೆ. ಅದು ರೇಷನ್ ಕಿಟ್ ಎಲ್ಲ ಐಟಮ್ ಇರುತ್ತೆ ಅದ್ರಾಗೆ. ಎಲ್ಲ ರೇಷನ್ ಕಿಟ್ ಕೊಡ್ತಾ ಇದ್ದಾನೆ. ದೇವರು ಹಿಂಗೆ ಇನ್ನೂ ಜಾಸ್ತಿ ಕೊಡೋಕ್ಕೆ ಆಶೀರ್ವಾದ ಮಾಡಿ ಎಲ್ಲವರು. ಬಡವ್ರಿಗೆ ಎಲ್ಲ ಆಸ್ಪತ್ರೆದು ಇರಲಿ, ಸ್ಕೂಲ್ಗೆ ಮಕ್ಕಳಿಗೆ ಎಲ್ಲ ಎಜುಕೇಷನ್ಗೆ ಎಲ್ಲ ಮಾಡ್ತಾವನೆ. ದೇವರು ಇನ್ನೂ ಮುಂದೆ ಮಾಡೋಕ್ಕೆ ಎಲ್ಲ ನೀವು ಸೇರಿಸಿ ಎಲ್ಲ ಆಶೀರ್ವಾದ ಮಾಡಿ ಆಸಿಫ್ ಶರೀಫುಲ್ಲಾಗೆ ಒಳ್ಳೆಯದು ಆಗಲಿ.